ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಕಚೇರಿ ಬೀದರ್ನಲ್ಲಿ ಸುಮಾರು ವರ್ಷಗಳಿಂದ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಸಂಜೀವ್ ಕುಮಾರ್ ಡಾಕುಳ್ಗಿ ಅವರು ಕೆಲವು ದಿನಗಳ ಹಿಂದೆ ಯಾವುದೋ ಒಂದು ಬೇಸರದಿಂದ ತಪ್ಪು ಹೇಳಿಕೆ ನೀಡಿದ್ದೇನೆ. ಆದರೆ ನಾನು ಆವಾಗಿನ ನನ್ನ ಪರಿಸ್ಥಿತಿ ಹೇಗೆ ಇತ್ತು ಎಂಬುದನ್ನು ದಯವಿಟ್ಟು ಇದನ್ನು ಪರಿಗಣಿಸಿ ತಾವು ಕ್ಷಮಿಸಬೇಕು. ಯಾರೂ ಅದರ ಬಗ್ಗೆ ತಪ್ಪು ತಿಳಿಯಬಾರದು. ಸತತ ಪ್ರಯತ್ನದಿಂದ ಇವಾಗ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಕಚೇರಿ ಬೀದರ್ನಲ್ಲಿ ನನಗೆ ಏನು ಉನ್ನತ ಮಟ್ಟದ ಸ್ಥಾನ ನೀಡಿದ್ದಕ್ಕಾಗಿ ನಾನು ನಮ್ಮ ಕಚೇರಿ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು ಹೇಳುತ್ತೇನೆ. Mohammed Ismail Ahmed Qureshi, executive engineer Bidar, Sangamesh A E E Bidar, Anil Kumar Borgande A E, Vijay ಲೆಕ್ಕಾಧೀಕ್ಷಕರು, ಹಾಗೆ ಡಿ ಕೆ ಶಿವಕುಮಾರ್ ಆಪ್ತ ಹೆಚ್ಚುವರಿ ಕಾರ್ಯದರ್ಶಿ, ಸನ್ಮಾನ್ಯ ಶ್ರೀಧರ್ ಮುಖ್ಯ engineer W R D O Bengaluru, Satish W R D O ಹಾಗೂ ದಿವಾಕರ್ ಸರ್ ಅವರೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ತಾವುಗಳೆಲ್ಲರೂ ನನ್ನನ್ನು ಉನ್ನತ ಮಟ್ಟದ ಹುದ್ದೆಗೆ ಸ್ವೀಕರಿಸಿದ ನಂತರ ನನ್ನನ್ನು ಸನ್ಮಾನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಮ್ಮೆಲ್ಲರಿಗೂ ನಾನು ಒಂದು ಚಿರಋಣಿಯಾಗಿರುತ್ತೇನೆ.
ನಾನು ಸಂಜು ಡಾಕುಳ್ಗಿ, ಪ್ರಥಮ ದರ್ಜೆ ಸಹಾಯಕರಾಗಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಉಪವಿಭಾಗ ಬೀದರ್ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ನನಗೆ ಎರಡು ಸಾವಿರ ಇಪ್ಪತ್ತು ನಂದು ಎರಡು ಸಾವಿರ ಟ್ವೆಂಟಿ ಟೂಕ ಪ್ರಥಮ ದರ್ಜೆಯಿಂದ ಅಧ್ಯಕ್ಷರ ಹುದ್ದೆ ಪ್ರಮೋಷನ್ ಆಗಿದ್ದು, ಕೆಲವು ಅಡೆತಡೆಗಳಿಂದ ಹಿಂಪ ಹಿಂದಕ್ಕೆ ಬಿದ್ದಿತ್ತು. ಮತ್ತು ಈಗ ಪ್ರೆಸೆಂಟ್ ಕೆಲವು ಅಧಿಕಾರಿಗಳೆಲ್ಲ ಇದು ಮಾಡಿ ಇದು ಮಾಡ್ಕೊಂಡಾಕ ನನಗೆ ಈಗ ಪದೋನ್ನತಿ ಹೊಂದಿ ಪ್ರಮೋಷನ್ ಮಾಡ್ಯಾರ. ಅದಕ್ಕೆ ನಾ ಉಪವಿಭಾಗದಿಂದ ವಿಭಾಗ ಕಚೇರಿ ಬೀದರ್ ಆ, ಕಚೇರಿಯಲ್ಲಿ ಇದು ಕರ್ತವ್ಯ ಇದು ಮಾಡ್ಕೊಂಡಕ್ಕೆ ಅಧಿಕಾರ ನಮ್ಮ ಡಿ ಕೆ ಶಿವಕುಮಾರ ಆಪ್ತ ಆ, ಕಾರ್ಯದರ್ಶಿಗಳಾದ ಹೆಚ್ಚುವರಿ ಕಾರ್ಯದರ್ಶಿ ಶ್ರೀ ಸಿದ್ದರ್ ಸಾಬರಿಗೂ ಹಾಗೂ ಚೀಫ್ ಇಂಜಿನಿಯರ್ ಆದಂಥ ಡಬ್ಲ್ಯೂ ಆರ್ ಡಿ ಸತೀಶ್ ಸಾಬ್ರಿಗೂ, ಡಬ್ಲ್ಯೂ ಆರ್ ಡಿ ರಿಜಿಸ್ಟರ್ ಆದ ದಿವಾಕರ್ ಸಾಬರಿಗೂ ಕೆಲವು ವಿಷಯದ ಸಂದರ್ಭ ಏನೋ ಪರ್ಮಿಷನ್ ಹಿಂದೆ ಪಡೀಲಾಗ್ಯದ ಅಂತೇಳಿ ಏನೋ ಒಂದು ಆ, ಸ್ವಲ್ಪ ಆ, ಗಮನದಾಗ ಬಂದು ಏನೇನೋ ಅವ್ರ ವಿರೋಧ ಹೇಳಿಕೆ ಪಿಳಿಕೆ ಎಲ್ಲ ಕೊಟ್ಟಿದ್ದೆವು. ಅದಕ್ಕೆ ಅವರು ಮನಗೊಂಡು ಕರೆಸಿ ಮತ್ತು ವಿಚಾರಣೆ ಮಾಡಿ ಅದಕ್ಕೆ ನನ್ನ ಪದೋನ್ನತಿಗೆ ಪರ್ಮಿಷನ್ ಕೊಟ್ಟಿದ್ದು ಮಾಡ್ಯಾರ. ನಾನು ದಿನಾಂಕ ಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ವಿ- ವಿಭಾಗ ಕಚೇರಿಗೆ ಪದೋನ್ನತಿ ಹೊಂದಿ ಜಾಯ್ನ್ ಆಗಿದ್ದೀನಿ. ಅಧಿಕಾರಿಗಳು, ಸಿಬ್ಬಂದಿಗೆ ಎಲ್ಲರೂ ನನಗೆ ಸನ್ಮಾನ ಮಾಡಿ ಗೌರವ ಇದು ಮಾಡ್ಕೊಂಡು ನನಗೆ ಬರಮಾಡ್ಕೊಂಡ್ರೆ, ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಅಥವಾ ನಮ್ಮ ಚಾನಲ್ ಮುಖಾಂತರ, ಒಂದು ಇಲಾಖೆ ಮುಖಾಂತರ ಕೆಲವು ನ್ಯೂಸು ಪೇಪರು ಎಲ್ಲೆಲ್ಲೋ ಆ, ವಿರೋಧ ಪದ ಬಳಸಿದ್ದು, ಇದು ಮಾಡಿದ್ದು, ಅಧಿಕಾರಿ ವಿರೋಧ ಏನೋ ಹೇಳಿಕೆ ಬಂದಿತ್ತು. ಅದಕ್ಕೆಲ್ಲ ಫಸ್ಟ್ನೇ ಇದ್ರಾಗ ಯಾರೂ ಪಾತ್ರ ಇಲ್ಲ. ನನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿ ಒಂದು ವಿರೋಧ ಹೇಳಿಕೆ ಕೊಟ್ಟಿದ್ದಕ್ಕೆ ಅದಕ್ಕೆ ಇದು ಗೊತ್ತು ಎಲ್ಲರದು ಇದದ. ಎಲ್ಲರೂ ನನಗೆ ಒಳ್ಳೇದು ಮಾಡ್ಯಾರ. ಧನ್ಯವಾದ ಸಲ್ಲಿಸ್ತೀನಿ.